ಬಿಸಿಲಂತೂ ಹೆವಿ ಬಿಸಿಲಿದೆ ಗುರು, ಸಿಕ್ಕಾಪಟ್ಟೆ ಬಿಸಿಲಿದೆ. ಕಾಲಂತೂ ಕೆಂಡದ ಮೇಲೆ ಕಾಲಿಟ್ಟಂಗೆ ಆಗ್ತಿದೆ, ಅಷ್ಟು ಸುಡ್ತಾ ಇದೆ. ನೀವು ಯಾರಾದರೂ ದರ್ಶನಕ್ಕೆ ಬಂದರೆ ಈ ರೀತಿ ತಪ್ಪನಂತೂ ಮಾಡೋದಕ್ಕೆ ಹೋಗಬೇಡಿ. ಹೇಳಬೇಕು ಅಂದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ ಗುರು. ಸ್ಟಾರ್ಟಿಂಗು ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಇದ್ದಿದ್ದ ಜೋಶು ಸ್ವಲ್ಪನೂ ಇಲ್ಲ ಈಗ, ಹಾಗಾಗ್ಬಿಟ್ಟಿದ್ದೀನಿ. ಶುಭೋದಯ ಸ್ನೇಹಿತರೆ, ನನ್ನ ಮತ್ತೊಂದು ಲಾಗ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಿದ್ದೀರಾ HN Kannada vlogs. ಈಗ ಟೈಮ್ ಬಂದು ಎಕ್ಸಾಕ್ಟಾಗಿ 4 ಗಂಟೆ ಆಗಿದೆ. ನಿನ್ನೆ ವಿಡಿಯೋದಲ್ಲಿ ಅರುಣಾಚಲೇಶ್ವರ ಕ್ಷೇತ್ರದ ಬಗ್ಗೆ ಮಾಹಿತಿ ಕೊಟ್ಟೆ. ಇವತ್ತು ಅರುಣಾಚಲೇಶ್ವರನ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಈ ಗಿರಿ ಪ್ರದಕ್ಷಿಣೆ ಬಂದು 14 ಕಿಲೋಮೀಟರ್ ಇರುತ್ತೆ. ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೂ ಮುಂಚೆ ರಾಜಗೋಪುರದ ಎದುರುಗಡೆ ಬಂದು ಅಲ್ಲಿ ದೀಪ ಹಚ್ಚಿ ಅಥವಾ ಕರ್ಪೂರ ಹಚ್ಚಿ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಶಕ್ತಿ ಕೊಡು ಅಥವಾ ಅಪ್ಪಣೆ ಕೊಡು ಅನ್ನೋ ರೀತಿ ಕೇಳಿಕೊಂಡು ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಆರಂಭ ಮಾಡಬೇಕಾಗತ್ತೆ. ಗಿರಿ ಪ್ರದಕ್ಷಿಣೆ ಅಂದರೆ ಈ ಅರುಣಾಚಲೇಶ್ವರ ದೇವಸ್ಥಾನದ ಹಿಂದೆನೇ ಅರುಣಗಿರಿ ಅನ್ನೋ ಬೆಟ್ಟ ಇದೆ, ಅದನ್ನು ಪ್ರದಕ್ಷಿಣೆ ಮಾಡೋದನ್ನೇ ಗಿರಿ ಪ್ರದಕ್ಷಿಣೆ ಅಂತ ಹೇಳ್ತಾರೆ. ಈ ಅರುಣಗಿರಿಯನ್ನು ಸಾಕ್ಷಾತ್ ಶಿವಲಿಂಗದ ರೂಪ ಅಂತ ಕರೀತಾರೆ. ಈಗ ಬೆಳಗಿನ ಜಾವ 5 ಗಂಟೆ ಆಗಿರೋದ್ರಿಂದ ಸ್ವಲ್ಪ ಕತ್ತಲೆ ಇದೆ, ಹಾಗಾಗಿ ಅದು ಕ್ಲಿಯರಾಗಿ ಕಾಣ್ತಾ ಇಲ್ಲ. ನಿಮಗೆ ಹೋಗ್ತಾ ಹೋಗ್ತಾ ಆ ಬೆಟ್ಟನ ತೋರಿಸ್ತೀನಿ. ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಬೆಟ್ಟದ ಮೇಲೆ ಕಾರ್ತಿಕ ದೀಪ ಅಂತ ಹಚ್ತಾರೆ. ಅದನ್ನು ನೋಡಲು ಲಕ್ಷಾಂತರ ಜನ ಇಲ್ಲಿಗೆ ಬಂದು ಸೇರ್ತಾರಂತೆ. ಸ್ನೇಹಿತರೆ, ಈಗ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಯಾವ್ಯಾವ ಲಿಂಗ ಸಿಗುತ್ತೆ ಅಂತ ತೋರಿಸ್. ಸ್ನೇಹಿತರೆ, ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಮೊದಲು ಸಿಗೋದೇ ಇಂದ್ರಲಿಂಗ. ಬನ್ನಿ, ದರ್ಶನ ಮಾಡ್ಕೊಂಡು ಬರೋಣ. ಈ ಇಂದ್ರಲಿಂಗನ ಸಾಕ್ಷಾತ್ ಇಂದ್ರದೇವರೇ ಸ್ಥಾಪನೆ ಮಾಡಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಈ ಇಂದ್ರಲಿಂಗನ ದರ್ಶನ ಮಾಡಿ ಪೂಜಿಸೋದ್ರಿಂದ ಉದ್ಯೋಗದಲ್ಲಿ ಸ್ಥಾನ ಮತ್ತೆ ದೀರ್ಘಾಯುಷು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಬನ್ನಿ, ದರ್ಶನ ಮಾಡ್ಕೊಂಡು ಬರೋಣ. ಏನ್ ಗೊತ್ತಾ, ಹೇಳ್ಬೇಕು ಅಂದ್ರೆ ಈಗಿರೋ ಜೋಶು ಇನ್ನು 4 ಕಿಲೋಮೀಟರ್ ನಡ್ಕೊಂಡೋದ್ರೆ ಇರಲ್ಲ ಅನ್ಸುತ್ತೆ. ಬನ್ನಿ ನೋಡೋಣ ಹೇಗಾಗುತ್ತೆ ಅಂತ. ಮುಖದಲ್ಲೇ ಗೊತ್ತಾಗ್ಬಿಡುತ್ತೆ ಸುಸ್ತಾಗಿದ್ಯಾ ಇಲ್ಲಾಂದ್ರೆ ಆಕ್ಟಿವ್ ಆಗಿದೀವಾ ಅಂತ. ನಾವು ಔಟ್ ಆಫ್ ಸ್ಟೇಟ್ ಬಂದಾಗ ಕನ್ನಡಿಗರನ್ನ ಮತ್ತು ಕರ್ನಾಟಕದ ಈ ಥರ ಬಸ್ನ ನೋಡಿದಾಗ ಆಗೋ ಖುಷಿ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಗುರು. ಇಲ್ಲಿ ಗಿರಿ ಪ್ರದಕ್ಷಿಣೆನ ಕೆಲವ್ರು ನಡ್ಕೊಂಡು ಮಾಡ್ತಾರೆ, ಕೆಲವರು ಸ್ವಂತ ವೆಹಿಕಲಲ್ಲಿ ಮಾಡ್ತಾರೆ, ಮತ್ತು ಶೇರಿಂಗ್ ಆಟೋದಲ್ಲಿ ಮಾಡ್ತಾರೆ, ಇಲ್ಲಾಂದ್ರೆ ಕ್ಯಾಬ್ ಬುಕ್ ಮಾಡ್ಕೊಂಡು ಮಾಡ್ತಾರೆ. ಈ ಥರ ನಾನಾ ಥರ ಮಾಡ್ತಾರೆ. ಆದರೆ ಕಾಮನ್ ಏನು ಗೊತ್ತಾ, ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಕಾಲಿಗೆ ಚಪ್ಪಲಿ ಹಾಕೋ ಹಾಗಿಲ್ಲ. ನೀವು ಕಾರಲ್ಲಿ ಮಾಡಿದ್ರು ಅಷ್ಟೇ, ಶೇರಿಂಗ್ ಆಟೋದಲ್ಲೂ ಹೋದ್ರು ಅಷ್ಟೇ, ಬೈಕಲ್ಲಿ ಹೋದ್ರು ಅಷ್ಟೇ, ಚಪ್ಪಲಿನ ಬಿಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಈ ಥರ ಸೈನ್ ಬೋರ್ಡ್ ಹಾಕಿರ್ತಾರೆ. ಈಗ ನಾವು ಎಲ್ಲಿದ್ದೀವಿ, ಇನ್ನೂ ಎಷ್ಟು ದೂರ ಗಿರಿ ಪ್ರದಕ್ಷಿಣೆ ಮಾಡಬೇಕು, ಇನ್ನೂ ಎಷ್ಟು ಲಿಂಗಗಳ ದರ್ಶನ ಮಾಡಬೇಕು ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಅರುಣಾಚಲೇಶ್ವರ ಬೆಟ್ಟದ 8 ದಿಕ್ಕುಗಳಲ್ಲಿ 8 ವಿಶೇಷವಾದ ಶಿವನ ದೇವಸ್ಥಾನಗಳಿವೆ. ಆ ಎಲ್ಲ ದೇವಸ್ಥಾನಗಳನ್ನ ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ದರ್ಶನ ಮಾಡಿದ್ರೆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ.
ಸ್ನೇಹಿತರೆ, ನಾನೀಗ ಅಷ್ಟಲಿಂಗಗಳಲ್ಲಿ ಎರಡನೇ ಲಿಂಗ ಅಗ್ನಿಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇದನ್ನು ದರ್ಶನ ಮಾಡೋದ್ರಿಂದ ನಮಗೆ ಆಪತ್ಕಾಲದಲ್ಲಿ ಸಂಭವಿಸಬಹುದಾದ ಅಪಾಯಗಳಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಈ ಅಗ್ನಿಲಿಂಗದ ವಿಶೇಷತೆ ಏನು ಗೊತ್ತಾ? ಎಲ್ಲ ಲಿಂಗಗಳು ರೋಡಿನ ಎಡಭಾಗ ಇದ್ರೆ ಅಗ್ನಿಲಿಂಗ ಮಾತ್ರ ರೋಡಿನ ಬಲಭಾಗ ಇದೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ಇದು ರಮಣ ಮಹರ್ಷಿ ಆಶ್ರಮ. ಅಗ್ನಿಲಿಂಗನ ದರ್ಶನ ಮಾಡಿಕೊಂಡು ಒಂದು 100 ಮೀಟರ್ ಮುಂದೆ ಬಂದರೆ ರೈಟ್ ಸೈಡಲ್ಲಿ ಆಶ್ರಮ ಸಿಗುತ್ತೆ. ಒಳಗಡೆ ಕ್ಯಾಮ್ರಾ ಆಗಲಿ ಮೊಬೈಲ್ ಆಗಲಿ ಅಲೋ ಮಾಡಲ್ಲ. ನಾನು ಔಟ್ ಸೈಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 6:30 ಆಗಿದೆ. 1.5 ಅವರ್ಗೆ ಎರಡೇ ಲಿಂಗ ದರ್ಶನ ಆಗಿರೋದು. ಇನ್ನೂ 6 ಲಿಂಗ ಇದ್ದಾವೆ. ಒಂದೊಂದು ಲಿಂಗನೂ 1.5 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಇದೆ. ಟೋಟಲ್ಲು 14 ಕಿಲೋಮೀಟ್ರ್ ಗಿರಿ ಪ್ರದಕ್ಷಿಣೆ ಮಾಡಬೇಕಾಗಿರೋದು. ನೀವು ಯಾರಾದರೂ ಇಲ್ಲಿಗೆ ಬಂದು ಗಿರಿ ಪ್ರದಕ್ಷಿಣೆ ಮಾಡೋ ಪ್ಲಾನ್ ಇದ್ದರೆ ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡಿಬಿಡಿ. ಅಂದರೆ ಬೆಳಗಿನ ಜಾವ 4 ಗಂಟೆಗೆ ಸ್ಟಾರ್ಟ್ ಮಾಡಿಬಿಡಿ. ನಾನು ಎದ್ದಾಗ 4 ಗಂಟೆ ಆಗಿತ್ತು. ಆದರೆ ಫ್ರೆಶ್ ಅಪ್ ಆಗಿ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು 5 ಗಂಟೆಗೆ. ಈಗ ಟೈಮ್ ಬಂದು 6:30 ಆಯ್ತಾ ಬಂತು. ನೋಡಿ, ಲೈಟಾಗಿ ಸೂರ್ಯೋದಯ ಆಯ್ತಾ ಇದೆ. ಗಿರಿ ಪ್ರದಕ್ಷಿಣೆನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ಒಳ್ಳೇದು ಅನಿಸುತ್ತೆ. ಅಂದರೆ ಬೆಳಗಿನ ಜಾವ 3 ಗಂಟೆ ಮೇಲೆ ಮಾಡಿದ್ರೆ ಒಳ್ಳೆಯದು. ನಾನು ಎದ್ದಾಗ 4 ಗಂಟೆ ಆಗಿತ್ತು. ಎದ್ದು ಫ್ರೆಶ್ ಅಪ್ ಆಗಿ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ದು 5 ಗಂಟೆಗೆ. ನೋಡಿ, ಈ ಥರ ದಾರಿಯುದ್ದಕ್ಕೂ ಸೈನ್ ಬೋರ್ಡ್ ಹಾಕಿರ್ತಾರೆ. ನೀವು ಎಲ್ಲಿದ್ದೀರಾ ಅಂತ ಆರಾಮಾಗಿ ತಿಳ್ಕೊಬೋದು. ಸ್ನೇಹಿತರೆ, ಅಷ್ಟಲಿಂಗಗಳಲ್ಲಿ ಮೂರನೇ ಲಿಂಗ ಯಮಲಿಂಗನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಎಂಟ್ರೆನ್ಸು. ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ಈ ಲಿಂಗನ ಸಾಕ್ಷಾತ್ ಯಮನೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದಂತೆ. ಯಮನೇ ಈ ಲಿಂಗನ ಪೂಜೆ ಮಾಡಿದ್ದಾರೆ ಅಂದರೆ ಇದು ಎಂತಹ ಪುಣ್ಯಕ್ಷೇತ್ರ ಇರ್ಬೋದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಈ ಲಿಂಗನ ದರ್ಶನ ಮಾಡೋದ್ರಿಂದ ಅಪಮೃತ್ಯು ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಬನ್ನಿ ದರ್ಶನ ಮಾಡ್ಕೊಂಬರೋಣ. ನಾನು ನಿಮಗೆ ಆದಷ್ಟು ಬೆಳಗಿನ ಜಾವನೇ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ಮಧ್ಯಾಹ್ನ ಆಯಿತು ಅಂದಾಗ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕಾಗಲ್ಲ. ನೋಡಿ, ಟಾರ್ ರೋಡಲ್ಲೇ ಗಿರಿ ಪ್ರದಕ್ಷಿಣೆ ಮಾಡಬೇಕು. ಹಾಗಾಗಿ ಟಾರ್ ಕಾಯುತ್ತೆ. ಹಾಗಾಗಿ ಕಾಲು ಸುಟ್ಟಾಗ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕಾಗಲ್ಲ. 15 ದಿನಗಳಿಂದ ಪೆಂಗಾಲ್ ಚಂಡಮಾರುತದಿಂದ ತಿರುವಣ್ಣಾಮಲೆಗೆ ತುಂಬಾ ಎಫೆಕ್ಟ್ ಆಯಿತು. ಆದರೆ ಎಫೆಕ್ಟಿಂದ ಲ್ಯಾಂಡ್ ಸ್ಲೈಡ್ ಆಗಿ 11 ಜನ ಆ ಬೆಟ್ಟದಿಂದ ಕೆಳಗಡೆ ಇದ್ದವರು ಸತ್ತೋದ್ರು ಅಂತ ಹೇಳಿದ್ರಲ್ಲ, ಅದು ಈ ಬೆಟ್ಟನೇ ನೋಡಿ, ಅದನ್ನು ತೋರಿಸ್ತೀನಿ. ನೋಡಿ, ಲ್ಯಾಂಡ್ ಸ್ಲೈಡ್ ಹೇಗಾಗಿದೆ ಅಂತ. ಬೆಟ್ಟದ ತುದಿಯಿಂದನೂ ಕೆಳಗಡೆ ತನಕ ಎಷ್ಟು ಎಫೆಕ್ಟ್ ಆಗಿ ಕುಸಿದಿದೆ ಅಂತ. ಅಲ್ಲಿದ್ದವರೆಲ್ಲ ಸುಮಾರು ಜನ ಸತ್ತೋಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ನಾನೀಗ ಟಾರ್ ರೋಡಲ್ಲಿ ವೈಟ್ ಲೈನ್ ಇರುತ್ತಲ್ಲ, ಅದ್ರ ಮೇಲೆ ನಡೀತಿದ್ದೀನಿ. ಅದ್ರ ಮೇಲೆ ನಡೆಯೋದ್ರಿಂದ ಏನೋ ಒಂದು ರೀತಿ ಸ್ಮೂತ್ ಫೀಲ್ ಆಗುತ್ತೆ, ಚೆನ್ನಾಗಿದೆ ಗುರು. ಇಲ್ಲಿ ಪ್ರಸಾದ ಕೊಡ್ತಿದ್ದಾರೆ, ಪ್ರಸಾದ ತಿನ್ಕೊಂಡು ಪ್ರದಕ್ಷಿಣೆನ ಮುಂದುವರ್ಸೋಣ ಬನ್ನಿ. ಪ್ರಸಾದ ತಿನ್ಕೊಂಡು ಮತ್ತೆ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನು ಗೊತ್ತಾ, ಪ್ರಸಾದ ತಿನ್ನೋಕೆ ಅಂತ 10 ನಿಮಿಷ ಕುತ್ಕೊಂಡಿದ್ದೆ. ಕುತ್ಕೊಂಡು ಎದೊಳಕ್ಕಾಗಿಲ್ಲ, ಕಾಲೆಲ್ಲ ನಡುಗ್ತಿದ್ದಾವೆ. ನಡೀತಾ ಇದ್ರೆ ಕಂಟಿನ್ಯೂಸ್ ಆಗಿ ನಡೀತಾ ಇದ್ರೆ ಏನೂ ಆಗಲ್ಲ. ಒಂದಷ್ಟೊತ್ತು ಕುತ್ಕೊಂಡು ಮತ್ತೆ ರೆಸ್ಟ್ ಮಾಡಿ ಎದ್ದೋಗೋಣ ಅಂದರೆ ಹಿಂಸೆ ಆಗುತ್ತೆ. ನನಗೇನೋ ಪರ್ಸ್ನಲ್ ಅನುಭವ ಇದು, ನೀವೇನಾದ್ರು ಬಂದರೆ ಹೇಗಾಗುತ್ತೋ ಗೊತ್ತಿಲ್ಲ. ನೋಡಿ, ಕೋತಿ ಚೇಷ್ಟೆ ಅಂದರೆ ಇದಕ್ಕೆ ಹೇಳೋದು. ನೋಡಿ, ಮಂಗಗಳಾಟ ಯಾವ ಥರ ಇದೆ ಅಂತ. ಹೈ ಜಂಪು, ಲಾಂಗ್ ಜಂಪು ಎಲ್ಲ ಮಾಡ್ತಿದ್ದಾವೆ. ಅಷ್ಟಲಿಂಗಗಳಲ್ಲಿ ನಾಲ್ಕನೇ ಲಿಂಗ ನಿರುತಿಲಿಂಗನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಈ ನಿರುತಿಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದು ರಾಕ್ಷಸರ ರಾಜ ನಿರುತಿ ಅಂತ ಹೇಳ್ತಾರೆ. ಈತ ನೈಋತ್ಯ ದಿಕ್ಕಿಗೆ ಅಧಿಪತಿಯಾಗಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಇವರು ಸ್ಥಾಪನೆ ಮಾಡಿರೋ ಈ ಶಿವಲಿಂಗನ ದರ್ಶನ ಮಾಡೋದ್ರಿಂದ ರಾಕ್ಷಸ ಪಿಶಾಚ ಬಾಧೆಗಳಿಂದ ರಕ್ಷಣೆ ಸಿಗುತ್ತೆ ಅಂತ ಹೇಳ್ತಾರೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಈಗ ಟೈಮ್ ಬಂದು 8 ಗಂಟೆ ಆಗಿದೆ. ಲೈಟಾಗಿ ಬಿಸಿಲು ಸ್ಟಾರ್ಟ್ ಆಗ್ತಿದೆ. 10 ಗಂಟೆ ಒಳಗಡೆ ಪ್ರದಕ್ಷಿಣೆನ ಮುಗಿಸಿದ್ರೆ ಬೆಟರ್ ಅನಿಸುತ್ತೆ. 10 ಗಂಟೆ ಮೇಲೆ ಟಾರ್ ರೋಡ್ ಮೇಲೆ ಕಾಲಿಡಕ್ಕಂತೂ ಆಗಲ್ಲ. ಮೇಲೆ ಉರಿತಾ ಇರುತ್ತೆ, ಕೆಳಗಡೆನೂ ಉರಿತಾ ಇರುತ್ತೆ. ನಾನು ಸಾಕ್ಸ್ ಬೇರೆ ಹಾಕ್ಕೊಂಡು ಬಂದಿಲ್ಲ, ಬರಿಗಾಲ್ನಲ್ಲೇ ಬಂದಿದ್ದೀನಿ. ಜಾಸ್ತಿ ಬಿಸಿಲಾಗೋದ್ರೊಳಗಡೆ ಗಿರಿ ಪ್ರದಕ್ಷಿಣೆನ ಮಾಡಿಬಿಡ್ಬೇಕು ಗುರು. ಇದನ್ನು ನವಶಕ್ತಿ ಸಿದ್ಧರ್ ಪೀಠರ್ ಅಂತ ಹೇಳ್ತಾರೆ. ಇಲ್ಲಿ ನವದುರ್ಗಿಯರು ದರ್ಶನ ಕೊಡ್ತಾರೆ, ಮತ್ತು ನವಲಿಂಗಗಳು ಇದ್ದಾವೆ. ಬನ್ನಿ ನಿಮ್ಮೆಲ್ರಿಗೂ ತೋರಿಸ್ತೀನಿ. ನೋಡಿ, ಇದು ನವದುರ್ಗಿಯರು, ನವಲಿಂಗಗಳು ಇಲ್ಲಿದ್ದಾವೆ ನೋಡಿ.
ಹೇಳಬೇಕು ಅಂದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ ಗುರು. ಸ್ಟಾರ್ಟಿಂಗು ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಇದ್ದಿದ್ದ ಜೋಶು ಸ್ವಲ್ಪನೂ ಇಲ್ಲ ಈಗ, ಹಾಗಾಗ್ಬಿಟ್ಟಿದ್ದೀನಿ. ಗಿರಿ ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾ 8 ಕಿಲೋಮೀಟ್ರ್ ಬಂದಿದ್ದೀನಿ. ಸ್ಟಾರ್ಟಿಂಗ್ ಇದ್ದಿದ್ದ ಜೋಶದಲ್ಲಿ ಅರ್ಧ ಭಾಗನೂ ಇಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಗುರು. ಸಾಲದು ಅಂತ ಬಿಸಿಲು ಲೈಟಾಗಿ ಬೇರೆ ಆಗ್ತಾಯಿದೆ. ನೋಡೋಣ ಏನಾಗುತ್ತೆ ಅಂತ. ಸುಸ್ತಾಗಿರೋದ್ರಿಂದ ಒಂದು ಎಳ್ನೀರು ಕುಡಿಯೋಣ. ಎಳ್ನೀರು ಕುಡಿದಾದ್ಮೇಲೆ ಮತ್ತೆ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಸೈನ್ ಬೋರ್ಡ್ ಹಾಕಿದ್ದಾರೆ, ನೆಕ್ಸ್ಟ್ ಸ್ಪೆಷಾಲಿಟಿ ಏನೇನು ಸಿಗುತ್ತೆ ಅಂತ. ಅಂದರೆ ಡ್ರಿಂಕಿಂಗ್ ವಾಟರು, ಟಾಯ್ಲೆಟು, ವಾಶ್ರೂಮು ಮತ್ತು ಹಾಸ್ಪಿಟಾಲಿಟಿ ಏನೇನು ವ್ಯವಸ್ಥೆ, ಎಷ್ಟೆಷ್ಟು ಮೀಟ್ರ್ ಇದೆ ಅನ್ನೋದೆಲ್ಲ ಈ ಸೈನ್ ಬೋರ್ಡ್ ಹಾಕಿದ್ದಾರೆ. ಏನು ಗೊತ್ತಾ, ಇಲ್ಲಿರೋ ಮರಗಳು ಯಾವ ಇಲ್ಲ ಅಂದಿದ್ದಿದ್ರೆ ನಾವು ಗಿರಿ ಪ್ರದಕ್ಷಿಣೆ ಮಾಡ್ತಿದ್ವಲ್ಲ, ಆ ಬೆಟ್ಟ ಕ್ಲಿಯರಾಗಿ ಕಾಣ್ತಿತ್ತು. ಇಲ್ಲೆಲ್ಲ ಮರಗಳಿರೋದ್ರಿಂದ ಆ ಬೆಟ್ಟ ಕ್ಲಿಯರಾಗಿ ಕಾಣ್ತಾ ಇಲ್ಲ. ಸ್ನೇಹಿತರೆ, ನಾನೀಗ ಸೂರ್ಯಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈ ಲಿಂಗನ ಸಾಕ್ಷಾತ್ ಸೂರ್ಯದೇವನೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರು ಅಂತ ಹೇಳ್ತಾರೆ. ಒಂದು ಘಟನೆಯಲ್ಲಿ ಸೂರ್ಯ ತನ್ನ ತೇಜಸ್ಸನ್ನ ಕಳ್ಕೊಂಡಿರ್ತಾರಂತೆ. ನಂತರ ಈ ಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ ಮೇಲೆ ಕಳ್ಕೊಂಡಿದ್ದ ತೇಜಸ್ಸು ಮತ್ತೆ ಬಂತು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಬನ್ನಿ ಈಗ ಸೂರ್ಯಲಿಂಗನ ದರ್ಶನ ಮಾಡ್ಕೊಂಡು ಬರೋಣ. ಈಗ ಅಷ್ಟಲಿಂಗಗಳಲ್ಲಿ ಆರನೇ ಲಿಂಗ ವರುಣಲಿಂಗನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಅಲ್ಲಿ ಗಿರಿವಾಲಂ ಡಿಸ್ಟೆನ್ಸ್ ಲೆಫ್ಟ್ 7.20 km ಅಂತ ಹಾಕಿದ್ದಾರೆ. ಅಂದರೆ ಅರ್ಧ ಜರ್ನಿ ಆಗಿದೆ, ಇನ್ನು ಅರ್ಧ ಜರ್ನಿ ಇದೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಈ ವರುಣಲಿಂಗನ ನಾವು ದರ್ಶನ ಮಾಡಿ ಪೂಜಿಸೋದ್ರಿಂದ ಅರ್ಧಾಷ್ಟಮ ಶನಿ ಮತ್ತು ಸಾಡೆ ಸತಿ ಶನಿ ಎಲ್ಲ ನಿವಾರಣೆಯಾಗಿ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ವರುಣಲಿಂಗನ ದರ್ಶನ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ರೈಟ್ ಸೈಡಲ್ಲಿ ಅರ್ಧನಾರೀಶ್ವರ ಅನ್ನೋ ಟೆಂಪಲ್ ನೋಡಿದೆ. ನನ್ನ ಲೈಫಲ್ಲಿ ಆ ಟೆಂಪಲ್ನ ಇದೇ ಫಸ್ಟ್ ಟೈಮ್ ನೋಡಿದ್ದು. ನೋಡೋದಕ್ಕಂತೂ ಡಿಫ್ರೆಂಟಾಗಿ ಸೂಪರ್ ಆಗಿದೆ. ಬನ್ನಿ ಅದನ್ನ ನಿಮಗೂ ತೋರಿಸ್ತೀನಿ.
ನಾನು ಬೆಳಗ್ಗೆ ನಿಮಗೆ ಅರುಣಗಿರಿನ ಕ್ಲಿಯರಾಗಿ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ? ನೋಡಿ, ಈಗ ಕ್ಲಿಯರಾಗಿ ಕಂಪ್ಲೀಟಾಗಿ ಕಾಣ್ತಾ ಇದೆ. ನಿಮ್ಗೇನಾದರೂ ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಕಾಲು ನೋವೇನಾದ್ರು ಬಂದರೆ ಇಲ್ಲಿ ಫುಟ್ ಮಸಾಜ್ ಅಂತ ಮಾಡ್ತಾರೆ. 5 ನಿಮಿಷಕ್ಕೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ ಅದು ಹೇಗಿದೆ ಅಂತ. ನೋಡಿ, ಕನ್ನಡದಲ್ಲಿ ಹಾಕಿದ್ದಾರೆ ಕಾಲು ಮಸಾಜ್ ಅಂತ. ಹೇಳಬೇಕು ಅಂದರೆ ನನಗೂ ನೋವು ಬಂದಿದೆ. ಫುಟ್ ಮಸಾಜ್ ಮಾಡಿಸ್ಕೊಳ್ಳೋ ಸೀನೆಲ್ಲ ಏನಿಲ್ಲ. ಇನ್ನೊಂದು 5 ಕಿಲೋಮೀಟ್ರ್ ನೋಡಿದ್ರೆ ನಮ್ಮ ಡೆಸ್ಟಿನೇಷನ್ನು ರೀಚ್ ಆಗ್ತೀನಿ. ಅಂದರೆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ. ಹೆವಿ ಬಿಸಿಲು ಬೇರೆ ಇದೆ. ಮೊದಲಿದ್ದಷ್ಟು ಜೋಶು ಈಗಿಲ್ಲ, ಯದ್ವಾ ತದ್ವಾ ಕಡಿಮೆ ಆಗಿಬಿಟ್ಟಿದೆ. ಸಾಲದು ಅಂತ ಬಿಸಿಲು ಬೇರೆ. ನೋಡಿ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ನೋಡಿ, ಇನ್ನು 500 ಮೀಟ್ರ್ ಹೋದರೆ ವಾಯುಲಿಂಗಂ ಸಿಗುತ್ತೆ. ಅಂದರೆ 500 ಮೀಟ್ರ್ ಅಂದರೆ ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅನ್ಕೊತೀನಿ. ಸ್ನೇಹಿತರೆ, ನಾನೀಗ ವಾಯುಲಿಂಗಂ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ 5.5 ಕಿಲೋಮೀಟ್ರ್ ಹೋದರೆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ. ಬನ್ನಿ ದರ್ಶನ ಮಾಡ್ಕೊಂಬರೋಣ. ಈ ಕ್ಷೇತ್ರಕ್ಕೆ ಕೇತು ಅಧಿಪತಿಯಾಗಿರೋದ್ರಿಂದ ವಾಯುಲಿಂಗನ ದರ್ಶನ ಮಾಡಿದರೆ ಕೇತುಗ್ರಹಕ್ಕೆ ಸಂಬಂಧಿಸಿದ ದೋಷಗಳೆಲ್ಲ ನಿವಾರಣೆಯಾಗಿ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಬನ್ನಿ ದರ್ಶನ ಮಾಡಿಕೊಂಡು ಬರೋಣ. ನೋಡಿ, ವಾಯುಲಿಂಗನ ದರ್ಶನ ಮಾಡೋದಕ್ಕೆ ಎಷ್ಟು ಜನ ಕ್ಯೂನಲ್ಲಿ ನಿಂತಿದ್ದಾರೆ ಅಂತ. ಬನ್ನಿ, ವಾಯುಲಿಂಗನ ನಿಮಗೂ ದರ್ಶನ ಮಾಡಿಸ್ತೀನಿ. ಬಿಸಿಲಂತೂ ಹೆವಿ ಇದೆ ಗುರು, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಇಲ್ಲಿ ತಲೆ ತಿರುಗಿ ಬಿದ್ದಾನೋ ಅನ್ಸ್ಬಿಟ್ಟಿದೆ. ಬನ್ನಿ ದರ್ಶನ ಮಾಡ್ಕೊಂಬರೋಣ. ಈಗ ಚಂದ್ರಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಅಷ್ಟಲಿಂಗಗಳಲ್ಲಿ ಚಂದ್ರಲಿಂಗ ಮತ್ತು ಸೂರ್ಯಲಿಂಗ ಲೀಸ್ಟಿಗೆ ಬರಲ್ಲ, ಅವು ಸಪ್ರೇಟ್ ಲಿಂಗಗಳಾಗಿರ್ತವೆ. ಈ ಲಿಂಗನ ಸಾಕ್ಷಾತ್ ಚಂದ್ರನೇ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ್ರು ಅಂತ ಹೇಳ್ತಾರೆ. ಈ ಚಂದ್ರಲಿಂಗನ ದರ್ಶನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳು ಮತ್ತು ಮಾನಸಿಕ ಬಾಧೆಗಳು ನಿವಾರಣೆಯಾಗಿ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ನೋಡಿ, ಅಲ್ಲಿ ಮುಂದೆ ಗಿರಿ ಪ್ರದಕ್ಷಿಣೆ ಮಾಡೋರಿಗೆ ಅನುಕೂಲ ಆಗಲಿ, ಅವರು ವಿಶ್ರಾಂತಿ ಪಡೀಲಿ ಅಂತ ಅಲ್ಲಿ ಪೆಂಡಲ್ ರೀತಿ ಮಾಡಿದ್ದಾರೆ.
ಈಗ ಕುಬೇರಲಿಂಗ ದರ್ಶನ ಮಾಡೋದಕ್ಕೆ ಬಂದಿದ್ದೀನಿ. ಕುಬೇರಲಿಂಗ ಆದಮೇಲೆ ಲಾಸ್ಟು ಈಶಾನ್ಯ ಲಿಂಗ ಇದೆ. ಈಶಾನ್ಯ ಲಿಂಗನ ದರ್ಶನ ಮಾಡಿದ ಮೇಲೆ ತಿರುವಣ್ಣಾಮಲೈನ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ. ಅಂತೂ ಇಂತೂ ಕಂಪ್ಲೀಟ್ ಮಾಡಿದೆ ಅನ್ನೋ ಖುಷಿನೂ ಇದೆ. ಸಾಕ್ಷಾತ್ ಲಕ್ಷ್ಮಿಯ ಈ ಕ್ಷೇತ್ರಕ್ಕೆ ಬಂದು ಗಿರಿ ಪ್ರದಕ್ಷಿಣೆ ಮಾಡಿ ಕುಬೇರಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜಿಸಿ ನಂತರ ಕುಬೇರನಿಗೆ ಒಪ್ಪಿಸಿದ್ರು ಅಂತ ಇಲ್ಲಿನ ಶಾಸ್ತ್ರ ಹೇಳುತ್ತೆ. ಈ ಲಿಂಗನ ದರ್ಶನ ಮಾಡೋದ್ರಿಂದ ನಮಗಿರುವ ಆರ್ಥಿಕ ಸಂಕಷ್ಟಗಳು ನಿವಾರಣೆಯಾಗಿ ಲಕ್ಷ್ಮೀ ಕಟಾಕ್ಷ ಅಂದರೆ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಈಗ ಕುಬೇರಲಿಂಗನ ದರ್ಶನ ಮಾಡಿಕೊಂಡು ಈಶಾನ್ಯ ಲಿಂಗನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಈಶಾನ್ಯ ಲಿಂಗ ಇದೆಯಲ್ಲ, ಇದು ಲಾಸ್ಟ್ ಅಂದರೆ ಅಷ್ಟಲಿಂಗಗಳಲ್ಲಿ ಕೊನೆಯ ಲಿಂಗ ಅಂತಲೇ ಹೇಳ್ಬೋದು. ಇದನ್ನು ದರ್ಶನ ಮಾಡಿದರೆ ತಿರುವಣ್ಣಾಮಲೈನ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ. ಅಷ್ಟಲಿಂಗಗಳ ದರ್ಶನವೂ ಆದಂಗೆ ಆಗುತ್ತೆ. ಬಿಸಿಲಂತೂ ಹೆವಿ ಬಿಸಿಲಿದೆ ಗುರು, ಸಿಕ್ಕಾಪಟ್ಟೆ ಬಿಸಿಲಿದೆ. ಕಾಲಂತೂ ಕೆಂಡದ ಮೇಲೆ ಕಾಲಿಟ್ಟಂಗೆ ಆಗ್ತಿದೆ, ಅಷ್ಟು ಸುಡ್ತಾ ಇದೆ. ನೀವು ಯಾರಾದರೂ ದರ್ಶನಕ್ಕೆ ಬಂದರೆ ಈ ರೀತಿ ತಪ್ಪನಂತೂ ಮಾಡೋದಕ್ಕೆ ಹೋಗಬೇಡಿ. ನಾನು ಬೇಗನೆ ಮಾಡಿಬಿಡ್ತಿದ್ದೆ, ಆದರೆ ವ್ಲಾಗ್ ಮಾಡಿಕೊಂಡು ನಿಧಾನ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ವ್ಲಾಗೆಲ್ಲ ಮಾಡಿಲ್ಲ ಅಂದಿದ್ರೆ 2 or 3 ಅವರ್ಸಲ್ಲೆಲ್ಲ ಗಿರಿ ಪ್ರದಕ್ಷಿಣೆನ ಮಾಡಿ ಮುಗಿಸ್ಬಿಡ್ತಿದ್ದೆ. ಮಾತಾಡೋಕ್ಕೂ ಆಗ್ತಿಲ್ಲ. ಸರಿ ಸ್ನೇಹಿತರೆ, ಈಶಾನ್ಯ ಲಿಂಗ ಬಂದಾಗ ಅಲ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ನನ್ನ ಬೆನ್ನಿಂದ ನೀವೇನು ನೋಡ್ತಿದ್ರ, ಇದನ್ನು ಮೋಕ್ಷ ಮಾರ್ಗ ಅಂತ ಹೇಳ್ತಾರೆ. ಅಲ್ಲಿ ಮುಕ್ಕಾಲಡಿ ಅಷ್ಟೇ ಜಾಗ ಇರೋದು, ಅದರಿಂದ ಎಲ್ಲರೂ ಹೊರಗಡೆ ನುಗ್ಗಿ ಬರ್ತಿದ್ದಾರೆ. ಆ ಚಿಕ್ಕ ಮಂಟಪನ ತಮಿಳಿನಲ್ಲಿ ಇಡುಕು ಪಿಳ್ಳಿಯಾರ್ ಅಂತ ಕರೀತಾರೆ. ಆ ಮಂಟಪದ ಒಳಗಡೆನೆ ಚಿಕ್ಕದಾದ 3 ಬಾಗಿಲುಗಳಿದ್ದಾವೆ. ಆ ಬಾಗಿಲುಗಳಿಂದನೇ ನಾವು ಹೊರಗಡೆ ಬಂದರೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಇದು ಬಹಳ ಶಕ್ತಿಯುತ ಮತ್ತು ಮಾರ್ಮಿಕ ಅಂದರೆ ರಹಸ್ಯ ಮಂಟಪವಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ನೋಡಿ, ಪಂಚಮುಖ ದರ್ಶನ ಅಂತ ಹಾಕಿದ್ದಾರೆ. ಬನ್ನಿ ನೋಡೋಣ ಅದೇನು ಅಂತ. ನೋಡಿ, ಇಲ್ಲಿ 5 ಲಿಂಗಗಳಿದ್ದಾವೆ. ಇಲ್ಲಿ 5 ಲಿಂಗಗಳಲ್ಲಿ ಕಾಣ್ತಿರೋ 5 ಬೆಟ್ಟಗಳು ಅಂತ ಹೇಳ್ತಾರೆ, ಅಂದರೆ ಪಂಚಮುಖ ದರ್ಶನ ಅಂತ. ಬನ್ನಿ ನಿಮಗೂ ತೋರಿಸ್ತೀನಿ. ಕ್ಯಾಮ್ರಾದಲ್ಲಿ ನಿಮಗೆ ಕಾಣ್ತಿದೆಯೇನೋ ಗೊತ್ತಿಲ್ಲ, ಆದರೆ ನನಗಂತೂ 5 ಲಿಂಗಗಳ ಸ್ವರೂಪವಾದ 5 ಬೆಟ್ಟಗಳು ಕಾಣ್ತಿದ್ದಾವೆ. ನೋಡಿ, ನಿಮಗೂ ತೋರಿಸ್ತೀನಿ. ನೋಡಿ, 1, 2, 3, 4, 5. 5 ಬೆಟ್ಟಗಳ ರೂಪನೇ ಈ 5 ಲಿಂಗಗಳು.
ಈಗ ಅಷ್ಟಲಿಂಗಗಳಲ್ಲಿ ಕೊನೆಯ ಲಿಂಗ ಈಶಾನ್ಯ ಲಿಂಗನ ದರ್ಶನ ಮಾಡೋದಕ್ಕೆ ಬಂದಿದ್ದೀನಿ. ಮಾತೇ ಬರ್ತಿಲ್ಲ ಗುರು ಹೇಳ್ಬೇಕು ಅಂದರೆ. ನಿನ್ನೆ ಇದ್ದಿದ್ದ ಕಂಡೀಷನಲ್ಲಿ ಯಾರಪ್ಪ ಬೆಳಗ್ಗೆ ಎದ್ದು ಗಿರಿ ಪ್ರದಕ್ಷಿಣೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಕೊನೆಗೂ ಅರುಣಾಚಲೇಶ್ವರ ಕೈ ಬಿಟ್ಟಿಲ್ಲ, ನಡೆಯೋದಕ್ಕೆ ಶಕ್ತಿ ಕೊಟ್ಟು ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ ದರ್ಶನ ಮಾಡ್ಕೊಂಬರೋಣ. ಅಷ್ಟಲಿಂಗಗಳಲ್ಲಿ ಕೊನೆಯ ಲಿಂಗ ಈಶಾನ್ಯ ಲಿಂಗನ ದರ್ಶನ ಮಾಡಿಕೊಂಡು ಸಿಗ್ತೀನಿ. ಈಶಾನ್ಯ ಲಿಂಗನ ದರ್ಶನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ, ಸಂಸಾರದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಬರುವ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ನೋಡಿ, ಈಶಾನ್ಯ ಲಿಂಗನ ನಿಮಗೂ ದರ್ಶನ ಮಾಡಿಸ್ತಾ ಇದ್ದೀನಿ. ಅಷ್ಟಲಿಂಗಗಳಲ್ಲಿ ಕೊನೆಯ ಲಿಂಗ ಈಶಾನ್ಯ ಲಿಂಗನ ದರ್ಶನ ಮಾಡಿದೆ. ಈಗ ಬೆಳಗ್ಗೆ ನಾನು ರಾಜಗೋಪುರದಿಂದ ಗಿರಿ ಪ್ರದಕ್ಷಿಣೆಯನ್ನ ಸ್ಟಾರ್ಟ್ ಮಾಡಿದ್ದೆ. ಈಗ ರಾಜಗೋಪುರದ ಹತ್ರ ಹೋದರೆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ. ಬನ್ನಿ, ಈಗ ರಾಜಗೋಪುರದ ಹತ್ರ ಸಿಗ್ತೀನಿ. ಇನ್ನೊಂದು 500 ಮೀಟ್ರಲ್ಲಿ ರಾಜಗೋಪುರ ಕಾಣ್ತಿದೆ. ಅಲ್ಲಿಗೆ ಹೋದ್ರೆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗುತ್ತೆ. ನೋಡಿ ರಾಜಗೋಪುರ ಹೇಗೆ ಕಾಣ್ತಿದೆ ಇಲ್ಲಿಗೆ ಅಂತ. ಅದೇ ನೋಡಿ ರಾಜಗೋಪುರ. ಅಲ್ಲಿಗೆ ಹೋದ್ರೆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆದಂಗಾಯ್ತು. ಏನೋ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಗುರು. ಮಾಡಿದರೆ ಯಾವುದು ಅಸಾಧ್ಯ ಅಲ್ಲ ಅನ್ನೋದು ಪರ್ಸ್ನಲಿ ನನಗೆ ಅನುಭವ ಆಯಿತು. ನಮಸ್ಕಾರ ಸ್ನೇಹಿತರೆ, ಫೈನಲಿ ಅರುಣಾಚಲೇಶ್ವರ ಗಿರಿ ಪ್ರದಕ್ಷಿಣೆನ ಮಾಡಿ ಮುಗಿಸಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಗುರು, ಹೇಳ್ಕೊಳ್ದೇ ಇರುವಷ್ಟು ಖುಷಿ ಆಗ್ತಿದೆ. ಯಾಕೆ ಅಂದರೆ ಅದು ಅಂದ್ಕೊಂಡಿರಲಿಲ್ಲ ನಾನು ಗಿರಿ ಪ್ರದಕ್ಷಿಣೆ ಮಾಡೋಕ್ಕಾಗುತ್ತೆ ಇವತ್ತು ಅಂತ. ನೋಡಿ, ಇದೇ ರಾಜಗೋಪುರ. ಇಲ್ಲೇ ಬೆಳಗ್ಗೆ ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಿದ್ದು, ಕೊನೆಗೆ ಇಲ್ಲೇ ಎಂಡ್ ಮಾಡಿದ್ದೀನಿ. ನಾನು ಬೆಳಗ್ಗೆ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದಾಗ ಬೆಳಗಿನ ಜಾವ 5 ಗಂಟೆ ಆಗಿತ್ತು. ಆದರೆ ಎಂಡ್ ಮಾಡ್ತಾ ಇರೋದು ಮಧ್ಯಾಹ್ನ ಹುಟ್ಟೂರಿ ಬಿಸಿಲು 1 ಗಂಟೆನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಏನು ಅಂದರೆ ಬಿಸಿಲು ಸಿಕ್ಕಾಪಟ್ಟೆ ಇದೆ, ಅದಕ್ಕೋಸ್ಕರ ಸ್ವಲ್ಪ ತಂಡ ಹೊಡೆದಿದ್ದೀನಿ. ನಾನು ವ್ಲಾಗ್ನ ಮಾಡಿಲ್ಲ ಅಂದಿದ್ದಿದ್ರೆ ಆಗಲೇ ಹೇಳ್ದಂಗೆ 2 or 3 ಅವರ್ಸಲ್ಲಿ ಗಿರಿ ಪ್ರದಕ್ಷಿಣೆನ ಕಂಪ್ಲೀಟ್ ಮಾಡ್ತಿದ್ದೆ. ವ್ಲಾಗ್ ಮಾಡ್ತಾ ಮಾಡ್ತಾ 8 ಅವರ್ಸ್ ಆಗಿದೆ ಗಿರಿ ಪ್ರದಕ್ಷಿಣೆ ಮಾಡೋಕ್ಕೆ. 8 ಅವರ್ಸ್ನ ವೀಡಿಯೋನ ಹಾಕೋಕ್ಕಾಗಲ್ಲ, ಅದನ್ನ 8 ನಿಮಿಷನೋ 10 ನಿಮಿಷನೋ ಎಡಿಟ್ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್, ಓಂ ಅರುಣಾಚಲೇಶ್ವರಾಯ ನಮಃ.